ನಮಸ್ಕಾರ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನಿನ್ನೆ ಅದ್ಭುತವಾದಂಥ ಪಂದ್ಯ, ನಾವು ಸೋಲು ಪಂದ್ಯ ಗೆದ್ದಿದ್ದೀವಿ. ಯಾಕಂದ್ರೆ ಇಲ್ಲಿ ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಯಾರಪ್ಪ ಅಂದ್ರೆ ಇಲ್ಲಿ DC ಅವರು. ಸಖತ್ತಾದಂಥ ಬ್ಯಾಟಿಂಗು, ನೂರ ಅರವತ್ತೆರಡು ರನ್ ಮಾಡ್ತಾರೆ. ನೂರ ಅರವತ್ತೆರಡು ರನ್ನು ಗುರಿ, ಅರವತ್ಮೂರು ರನ್ ಗುರಿ ನೀಡುತ್ತಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಇಪ್ಪತ್ತು ಆರು ರನ್ ಮಾಡುವಷ್ಟರಲ್ಲಿ ಮೂರು ವಿಕೆಟ್ ಕಳೆದುಕೊಳ್ತಾರೆ. ಇಲ್ಲಿ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಮತ್ತು ಹರ್ದ್ ಯಾರಂದ್ರೆ ಕೃನಾಲ್ ಪಾಂಡ್ಯ ಸಖತ್ತಾದಂಥ ಬ್ಯಾಟಿಂಗ್ ಮೂಡಿ ಬರುತ್ತೆ. ನೂರ ಹತ್ತೊಂಬತ್ತು ಪಾರ್ಟ್ನರ್ಶಿಪ್ ಇವ್ರ ಕಡೆಯಿಂದ. ವಿರಾಟ್ ಕೊಹ್ಲಿ ಐವತ್ತೊಂದು ರನ್ ಮಾಡ್ತಾರೆ, ಎಪ್ಪತ್ಮೂರು ರನ್ ಮಾಡ್ತಾರೆ. ಯಾರು ಮಾಡ್ತಾರೆ? ಕೃನಾಲ್ ಪಾಂಡ್ಯ ಅವರು ಗೆಲುವಿಗೆ ರೂವಾರಿ ಕೂಡ ಆಗ್ತಾರೆ. ಕೊನೆಯಲ್ಲಿ ಐದು ಎಸೆತಗಳಲ್ಲಿ ಹತ್ತೊಂಬತ್ತು ರನ್ ಹೊಡೆಯುವ ಮುಖಾಂತರ ಡೇವಿಡ್ ಆರು ವಿಕೆಟ್ಗಳಿಂದ ಜಯ ತಂದು ಕೊಡ್ತಾರೆ ನಮ್ಮ ಆರ್ ಸಿ ಬಿ ತಂಡಕ್ಕೆ. ದೊಡ್ಡ ಮಟ್ಟದಾಗಿ ಗೆದ್ದು ಮತ್ತೆ ಪಾಯಿಂಟ್ ಟೇಬಲ್ ಪ್ರಥ ಪ್ರಥಮ ಸ್ಥಾನಕ್ಕೆ ಹೋಗ್ತಾರೆ. ಮೊದಲನೇ ವಿಷಯ ಅಂತಂದ್ರೆ, ಫಿಲ್ ಸಾಲ್ಟ್ ಅವರು ಆರ್ ಸಿ ಬಿ ಇವತ್ತು ಯಾಕೆ ಆಡಿಲ್ಲ ಅಂದ್ರೆ ಅವರಿಗೆ ಜ್ವರ ಬಂದಿದ್ದ ಕಾರಣಕ್ಕಾಗಿ ಆಡಲಿಲ್ಲ. ಇಂಜುರಿ ಏನೂ ಇಲ್ಲ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ದೊಡ್ಡ ಪ್ಲೇಯರು, ಇವರೇ ಆಡಬೇಕಾಗಿತ್ತು. ಬೇತೆಲ್ ಅವರು ಅವ್ರ ಬದಲಿಗೆ ಬೇತೆಲ್ ಅವರು ಆಡಿದ್ರು ಒಂದು ಸ್ವಾರ್ಥಕ ಆಗಲಿಲ್ಲ. ಇವರು ಒಂದು ಜ್ವರ ಕಾರಣದಿಂದ ಇವತ್ತಿನ ಪಂದ್ಯ ಆಡಿಲ್ಲ. ಮುಂದಿನ ಪಂದ್ಯಕ್ಕೆ ಮತ್ತೆ ಸಾಲ್ಟ್ ಅವರು ಬರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಆರೆಂಜ್ ಕ್ಯಾಪ್ ವಿರಾಟ್ ಕೊಹ್ಲಿ ಒಂದು ಪಡ್ಕೊಳ್ತಾರೆ. ವಿರಾಟ್ ಕೊಹ್ಲಿ ಅವರು ನಾಲ್ಕು ನೂರ ನಲ್ವತ್ತು ಮೂರು ರನ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇವರು ಪ್ರಥಮ ಸ್ಥಾನ. ಎರಡನೇ ಸ್ಥಾನದಲ್ಲಿ ಸೂರ್ಯಕುಮಾರ್ ಯಾದವ್ ನಾಲ್ಕುನೂರ ಇಪ್ಪತ್ತೇಳು. ಮೂರನೇ ಸ್ಥಾನದಲ್ಲಿ ಅಂದ್ರೆ ನಾಲ್ಕುನೂರ ಹದಿನೇಳು ಸಾಯಿ ಸುದರ್ಶನ್ ಇದ್ದಾರೆ. ನಿಕೋಲಸ್ ಪೂರನ್ ನಾಲ್ಕುನೂರ ನಾಲ್ಕು ಇದ್ದಾರೆ. ಮಿಚೆಲ್ ಮಾರ್ಷ್ ಅವರು ಮುನ್ನೂರ ಎಪ್ಪತ್ತೆಂಟು ಇದ್ದಾರೆ. ಈ ಆರೆಂಜ್ ಕ್ಯಾಪ್ ವಿರಾಟ್ ಕೊಹ್ಲಿ ಆದ್ರೆ ಪರ್ಪಲ್ ಕ್ಯಾಪ್ ನಮ್ಮ ಹೆಜಲ್ವುಡ್ ಆಗಿದ್ದಾರೆ. ಹದಿನೆಂಟು ವಿಕೆಟ್ ಸ್ನೇಹಿತರೆ, ಹದಿನೆಂಟು ವಿಕೆಟ್ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಇವರು ಕೂಡ ಪರ್ಪಲ್ ಕ್ಯಾಪ್ ಆಗಿದ್ದಾರೆ, ನಂಬರ್ ಒನ್ ಸ್ಥಾನಕ್ಕೆ ಬಂದಿದ್ದಾರೆ. ಹಾಗೆಯೇ ಹದಿನಾರು ವಿಕೆಟ್ ಪ್ರಸಿದ್ಧ ಕೃಷ್ಣ ಇದೆ. ನೂರ್ ಅಹಮದ್ ಅವರು ಹದಿನಾಲ್ಕು ವಿಕೆಟ್ ಇದ್ದಾರೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಹದಿನೆಂಟು ವಿಕೆಟ್ ಹೆಜಲ್ವುಡ್ ತೆಗೆಯುವ ಮುಖಾಂತರ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಪ್ರಥಮ ಸ್ಥಾನ, ಮೂರು ಕಡೆಯಿಂದ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹತ್ತು ಪಂದ್ಯ ಆಡಿ ಹದಿನಾಲ್ಕು ಪಾಯಿಂಟ್ ಇದ್ದಾರೆ. ಎರಡನೇ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಎಂ ಐ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ DC ಇದ್ದಾರೆ. ನಿನ್ನೆ ಸೋತ ನಂತರ ಅವರು ನಾಲ್ಕನೇ ಸ್ಥಾನಕ್ಕೆ ಇಳಿದಿದ್ದಾರೆ. ಪಂಜಾಬ್ ಐದನೇ ಸ್ಥಾನ, ಲಕ್ನೋ ಸೂಪರ್ ಕಿಂಗ್ಸ್ ಆರನೇ ಸ್ಥಾನ, ಕೋಲ್ಕತ್ತಾ ಏಳು, ಸನ್ ರೈಸರ್ ಎಂಟು, ರಾಜಸ್ಥಾನ್ ಒಂಬತ್ತು, ಹತ್ತನೇ ಸ್ಥಾನದಲ್ಲಿ ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ ಇದ್ದಾರೆ. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ನಾವು ನಾಲ್ಕನೇ ಸ್ಥಾನ ಮೊದಲನೇ ಸ್ಥಾನಕ್ಕೆ ಏರಿದ್ದೀವಿ. ಹಾಗಾಗಿ ನಮಗೆ ಖುಷಿ ಆಗ್ತಾ ಇದೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಇಲ್ಲಿ ಗೆದ್ದ ನಂತರ ಇಲ್ಲಿ ಯಾರು ಹೇಳ್ತಾರೆ ಅಂದ್ರೆ ಇಲ್ಲಿ ಕೃನಾಲ್ ಪಾಂಡ್ಯ ಅವರು ಸಖತ್ ಒಂದು ಮಾತಾಡಿದ್ರೆ, ವಿರಾ ಇದೆಲ್ಲ ಕ್ರೆಡಿಟು ವಿರಾಟ್ ಕೊಹ್ಲಿ ಅವರಿಗೆ ಹೋಗ್ಬೇಕು. ಯಾಕಂದ್ರೆ ನಾವು ಒಂದು ಸಂದರ್ಭದಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ದೆ. ಅಲ್ಲಿ ಅಲ್ಲಿ ಸಂದರ್ಭಕ್ಕೆ ನಂಗೆಲ್ಲ ತಿಳಿ ಹೇಳಿದ್ರು, ನೀನು ಈ- ಇನ್ನೂ ಸ್ವಲ್ಪ ಸ್ಲೋ ಆಗಿ ಆಡು, ಮುಂದೆ ಮತ್ತೆ ಫೈಟ್ ಮಾಡೋಣ ಅಂತ ಈ ರೀತಿಯಾಗಿ ಹೇಳಿದ್ರು. ಅದೇ ರೀತಿಯಾಗಿ ಸ್ಟಾರ್ಟಿಂಗ್ನಲ್ಲಿ ಸ್ಲೋ ಆಡಿ ಮತ್ತೆ ಭರ್ಜರಿ ಬ್ಯಾಟಿಂಗ್ ಆಡೋಕ್ಕೆ ಹೆಲ್ಪ್ ಆದರು. ಇವರೇ ಒಂದು ಇಲ್ಲಿವರೆಗೂ ಎಪ್ಪತ್ಮೂರು ಹೊಡೆಯುವ ಕಾರಣ ಅಂದರೆ ವಿರಾಟ್ ಕೊಹ್ಲಿನೇ ಅಂತ ಕೂಡ ಹೇಳಿದ್ದಾರೆ. ಈ ವಿರಾಟ್ ಕೊಹ್ಲಿ ಸಖತ್ತಾದಂಥ ಒಂದು ಅನುಭವ ಆಟಗಾರರು ನನಗೆ ತಿಳಿ ಹೇಳಿದ್ರು. ಇವರು ಎಲ್ಲ ನನ್ನ ಕ್ರೆಡಿಟು ವಿರಾಟ್ ಕೊಹ್ಲಿ ಅವರಿಗೆ ಹೋಗಬೇಕು. ಯಾಕಂದರೆ ಪ್ಲೇಯರ್ ಆಫ್ the match ಕೂಡ ಆದೇವಿ. ಇದು ಪ್ಲೇಯರ್ ಆಫ್ the match Virat ಕೊಹ್ಲಿಗೆ ಹೋಗಬೇಕು ಅಂತ ಕೂಡ ಈ ರೀತಿಯಾಗಿ ಮಾತಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಪ್ಲೇಯರ್ ಆಫ್ the match Virat ಕೊಹ್ಲಿಗೆ ಹೋಗಬೇಕಾ ಅಥವಾ ಕೃನಾಲ್ ಪಾಂಡ್ಯಗೆ ಹೋಗಬೇಕಂತ ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೊಂಡ್ರೆ ಮುಂದೆ ಹಿಡಿದ್ರೆ. ಬಾಯ್, ಟೇಕ್ ಕೇರ್.